Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಸ್ಪೆಷಲ್ ಡೇ, ಸೊ ಅದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅಂತ ಆಮೇಲೆ ಗೊತ್ತಾಗುತ್ತೆ ನಿಮಗೆ, ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಾಯಿತು. ಹಾಗೆ ಕುಶಾಲ್ ಕೂಡ ಸ್ಕೂಲಿಗೆ ಹೋಗಿದ್ದಾನೆ. ಅವನಿಗೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಮತ್ತೆ ಅವನಿಗೆ ಹೋಗಿ ಬ್ರೇಕ್ಫಾಸ್ಟ್ನ ಕೊಟ್ಟು ಬಂದಿದ್ದೀನಿ. ಲಂಚ್ ಬಾಕ್ಸ್ನ ಕೊಟ್ಟು ಬಂದೆ. ಕೊಟ್ಟು ಬಂದುಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿಸ್ಲಿಕ್ಕೆ ಮೇಲೆ ಹಾಕಿ ಬಂದಿದ್ದೀನಿ. ಅದಾದ ನಂತರ ಇಲ್ಲಿ ನನಗೊಬ್ಬಳು ಫ್ರೆಂಡ್ ಆಗಿದ್ಲು. ಅವಳು ಬಂದುಬಿಟ್ಟು ಬಿಹಾರದವರು. ಅವರು ಕೂಡ ಇದೇ ರೀತಿ ಕ್ವಾರ್ಟರ್ಸಲ್ಲೇ ಇದ್ದರು. ಸೊ ಅವ್ರಿಗೀಗ ಮನೆ ಸಿಕ್ಕಿದೆ, ಅವರು ಮನೆ ಶಿಫ್ಟ್ ಆಗ್ತಾಯಿದ್ದಾರೆ. ಇವತ್ತೊಂದು ಚಿಕ್ಕ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಅವಳಿಗೂ ಯಾರೂ ಫ್ರೆಂಡ್ ಇಲ್ಲ, ನಾನು ಒಬ್ಬಳೇ ಫ್ರೆಂಡ್ ಆಗಿದ್ದೆ ಅವಳಿಗೆ. ಸೊ ಅವಳು ನನಗೆ ಕರೆದಿದ್ದಾಳೆ, ಚಿಕ್ಕ ಪೂಜೆ ಇಟ್ಕೊಂಡಿದ್ದೀನಿ ಬಾ ಅಂತ ಹೇಳಿ. ಸೊ ಈಗ ಅಲ್ಲಿಗೆ ಹೋಗಬೇಕು, ಅವ್ರ ಮನೆಗೆ ಹೋಗಬೇಕು ಅಂತ ಹೇಳಿ ಸ್ವಲ್ಪ ಸ್ವೀಟ್ನ ನಾನು ತಗೊಂಡಿದ್ದೀನಿ. ಸ್ವೀಟ್ನ ತೊಗೊಂಡೋಗಿ ಕೊಟ್ಬಿಟ್ಟು ಪೂಜೆ ಹೋಗಿ ಬಂದ್ರಾಯ್ತು ಅಂತ ಹೇಳಿ. ಸೊ ನಾನೀಗ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಕುಶಾಲ್ಗೆ ಅಂತ ಹೇಳಿ ಬ್ರೆಡ್ ಸ್ಯಾಂಡ್ವಿಚ್ನ ಬ್ರೇಕ್ಫಾಸ್ಟಿಗೆ ತೊಗೊಂಡಿದ್ದೀನಿ. ಹಾಗೆ ಪೂಜೆ ಕೂಡ ಎಲ್ಲ ಮಾಡ್ಕೊಂಡಾಗಿದೆ. ನಮಗೆ ಅಂತ ಹೇಳಿ ಬ್ರೇಕ್ಫಾಸ್ಟ್ಗೆ ನಾವು ಕ್ಯಾಂಟೀನಿಗೆ ಹೋಗಿ ಮಾಡಿದ್ವಿ. ಕುಶಾಲಿಗೆ ಮಾತ್ರ ಬಾಕ್ಸಲ್ಲಿ ಹಾಕಿಸ್ಕೊಂಡು ಬಂದೆ. ನಮಗೆ ಇಲ್ಲಿ ಪರೋಟ ಮತ್ತು ಸಾದಾ ಪರೋಟ ಮತ್ತು ಆಲೂಗಡ್ಡೆ ಮತ್ತು ಕಾಳು ಹಾಕಿಬಿಟ್ಟು ಪಲ್ಯ ಮಾಡಿದ್ದಾರೆ. ಸೊ ಅದನ್ನು ತೊಗೊಂಡು ನಾವು ತಿಂದ್ಕೊಂಡ್ವಿ. ನಾನಿವಾಗ ರೆಡಿ ಆಗಿಬಿಟ್ಟು ಅವರು ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಸೊ ಅವ್ರ ಮನೆಗೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ, ಸ್ವೀಟೆಲ್ಲ ಇಟ್ಕೊಂಡು ಅವ್ರ ಮನೆಗೆ. ಅವ್ರ ಮನೆ ನಂಬರ್ ಒಂದು ಕೇಳಬೇಕು ಎಷ್ಟು ಅಂತ ಹೇಳಿ.
धागा धागा।
धागा कहाँ तो होगा, जब पावर आता है उसका तब
हाँ।
हाँ,
ऐसा इधर यहाँ पे बांध दो, चले आओ, हो जाएगा मैनेज।
क्या पावर हाँ, अरे सब हो गया। ऐसा होता तो हम मंदिर से गाड़ी करते तो क्या करना।
हाँ, लास्ट टाइम कराए थे तो इसी में किए थे, तो यही है हमारे पास। हमको लगा हो जाएगा।
वो दे दीजिए।
क्या बात है? अच्छा।
कपड़ा फेंक देगा।
पता नहीं, पहले ग्रिप में भी इसी से किए थे ना हम लोग।
क्या वो लंबा ही तभी पुनः है।
हाँ।
पुंडरीकाक्षः पुनः वेदाचमनम्। ओम केशवाय नमः। ओम नारायणाय नमः। ओम माधवाय नमः। हस्तौ संशोध्य। हस्त संशोध्य श्रीकेशवाय मया संशुद्धे ओम मुखे आधारोगादित्वं कृष्णादात्वं धारमां देवी पूजासनम्। ओम पवित्रे सौवैष्णवे ओम पवित्रे सौवैष्णवे स्वप्नां चित्रेण पवित्रेण सूर्य सरस्वती ओम सत्यजगधारणम्।
ಇಲ್ಲಿ ಮಗು ಇದೆ ಅಲ್ವಾ, ಸೊ ಇದು ಅವ್ರ ಮಗು, ಹುಡುಗಿ ಇವಳು. ಅವ್ಳಿಗೆ ಪೂಜೆ ಮಾಡ್ತಾಯಿದ್ರಲ್ವ, ಸೊ ಇವಳು ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ಲು. ನಾನು ಅದಕ್ಕೆ ಸ್ವೀಟ್ನ ಹಾಕಿಬಿಟ್ಟು ಇವಳನ್ನ ನೋಡ್ಕೊಳ್ತಾ ಇದ್ದೆ ನಾನು. ಸ್ವೀಟ್ ತಿಂತಾಯಿದ್ದೆ. ಎಷ್ಟು ಕ್ಯೂಟಾಗಿದ್ದಾಳೆ ಅಲ್ವಾ ಇವಳು. ಆದರೆ ಕುಶಾಲ್ ಅಂದರೆ ಇವಳಿಗೆ ತುಂಬ ಇಷ್ಟ. ಹಾಗೆ ಕುಶಾಲ್ ಕೂಡ ಇವಳು ಅಂದರೆ ತುಂಬ ಇಷ್ಟ. ಇಬ್ಬರು ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ದಾರೆ. ಅಣ್ಣ ಅಣ್ಣ ಅನ್ಕೊತ ಇವಳು ಅವನ ಜೊತೆ ಚೆನ್ನಾಗಿ ಆಟ ಆಡ್ಕೊತ ಇರ್ತಾಳೆ.
ओम हस्ते यक्षपुष्पाणि हित्वा मङ्गलमन्त्राणि पठे हरि ओम मा ओम स्वस्ति नेन्द्रो दस्रवाः स्वस्तिनः पूषा विश्ववेदाः स्वस्तिनस्ताक्षो नेमि स्वस्तिनो स्वस्तिर्धारो।
ಪೂಜೆ ಮುಗಿಸ್ಕೊಂಡು ಮಧ್ಯಾಹ್ನ ಆಗೋಯ್ತು. ಮತ್ತು ಬಂದು ಕ್ಯಾಂಟೀನ್ಗೆ ಊಟ ಮಾಡಿಕೊಂಡು ನಾನು, ಕುಶಾಲ ಮತ್ತು ಅವರ ಅಪ್ಪಾಜಿ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ವಿ.
ನಂದು ನಾಲ್ಕು, ಡ್ಯಾಡಿ ಒಂದು. ನೋಡ.
ಕುಶಲ್ ಫೋರ್ ಹಾಕನೀಗ.
ಹಾ, ನಂದು ಫೋರ್.
ಈ ಫೋರ್ ಅವನ ಮಸ್ತ್ ಹಾಕನ. ನಂದು ನೋಡಿ ಕುಶಲ್ ಬರುತ್ತಾ?
ಆಜಾ, ಆಜಾ.
ಅಜ.
ಆಯ್ತು ಮಮ್ಮಿದೆ.
ನಂದು ಫೈವ್.
ಕಮಾನ್. ನನ್ನ ಖುಷ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಕುಶಲ್ ಮಲಗಿದ್ವಿ. ಅವ್ರ ಅಪ್ಪಾಜಿ ಊಟ ಮಾಡ್ಕೊಂಡು ಮತ್ತೆ ಆಫೀಸಿಗೆ ಹೋಗಿದ್ರು. ಬಂತು ಈವ್ನಿಂಗ್ ಒಂದು 6 ಗಂಟೆ ಹಿಂಗೆ ಬಂದುಬಿಟ್ಟು, ಎದ್ದೇಳಿ ಸ್ವಲ್ಪ ಹೊರಗೆ ಹೋಗೋಣ ಹೊರಗೆ ಹೋಗೋಣ ಅಂತ ಹೇಳಿ ನಮಗೆ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೇನೋ ಒಂದು ನದಿ ಇದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲ, ಗಾಡಿ ಬರೋದಕ್ಕೆ ಹಾಕತ್ತಿದ್ದೇನೆ ಹೌದಿಲ್ಲ ಹೋಗಾಕ.
ನಿಮಗೆ ಮತ್ತೆ ಇಲ್ಲೇ ಕುಂತು ಇರ್ತಿರಲ್ಲ.
ಕಾಲೆಲ್ಲ ಕಡೆ ಹತ್ತಿದ್ವು ಅನ್ಸುತ್ತೆ ನಿಮ್ಮ ಅಪ್ಪು ಖುಷಿ.
ಅಲ್ಲಿ ನಂಗೂ ಟೈಪ್ ಅನ್ಸುತ್ತೆ, ಮತ್ತೆ ನಿಮಗೂ ಹಂಗ ಇದು ಅನ್ಸುತ್ತಲ್ಲ, ಬೋರ್ ಅನ್ಸುತ್ತಲ್ಲ.
ಕಾರ್ ಬಂದ ತಕ್ಷಣ ನಿನ್ನೆ ಕಾರ್ ಬಂದೈತೆ ಅಲ್ಲ, ಇವತ್ತಾನೆ ನಡಿ ಹೋಗೋಣ ನಡಿ ಹೋಗೋಣ ಅಂತ ಮಕ್ಕೊಂಡವ್ರನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದಾರ ನೋಡು. ಹಾಂ.
ಇಲ್ಲೇ ಒಳಗೆ ಕುತ್ಕೊಂತ ಏನು ಮಾಡ್ತೀವಿ ಬೇಜಾರು.
ನನಗೆ ಬೇಜಾರಾಗಿಲ್ಲ.
ಡ್ಯಾಡಿ.
ನಾನು ನೀನು ಸ್ವಲ್ಪ ಅವಂಗ ಅಲ್ಲಿ ಬಿಡಾಕೋದೆ ಡ್ರೈವರ್ಗೆ, ಆವಾಗ ಸ್ವಲ್ಪ ಸಮಾಧಾನ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಹೊರಗೆ ನೋಡಿದ್ದಿಲ್ಲ ಅಂತ.
ಓಯ್ ಡ್ಯಾಡಿ.
ಹಾಂ.
ಈ ಚಳಿಯಾಲ ಗಾಡಿ ಹೆಂಗ್ ಬಂತ? ಟ್ರೈನಿಂದ ಬಂತ ಏನ ಇದ್ರಿಂದ ಬಂತ, ಟ್ರಕ್ಕಿಂದ?
ಟ್ರೈನಿಂದ ಬಂದಿಲ್ಲಪ್ಪ.
ಗಾಡಿಗೆ ಲೋಡ್ ಮಾಡಿ.
ಗಾಡಿ ಲೋಡ್ ಮಾಡಿ.
ಗಾಡಿ ಒಳಗೆ ದೊಡ್ಡ ದೊಡ್ಡ ಗಾಡಿ ಇರ್ತಾವಲ್ಲ, ಕಂಟೈನರ್.
ಟ್ರಕ್ ಇರ್ತೈತಲ್ಲ. ದೊಡ್ಡ ಟ್ರಕ್.
ಟ್ರಕ್ಕಿಂದ.
ಟ್ರಕ್ ಕಂಟೈನರ್ ಇರ್ತಲ್ಲ, ಆ ಥರ ಲೋಡ್ ಮಾಡ್ಕೊಂತಂದಾರೆ.
ಓ.
ಗಾಡಿ ನಮ್ದು ನಿನ್ನೆ ಬಂತಲ್ಲ ಗಾಡಿ ಶನಿವಾರ, ಅದು ಎಷ್ಟು ವೇಟ್ ಮಾಡಿಸಿ ಮಾಡಿಸಿ.
ನೀನು ತಂದ್ಬಿಟ್ಟ ನಾವು.
ಅಲ್ಲ, ಸಾಮಾನು ಬರೋಕೂ ಹಂಗ.
ಶನಿವಾರ ದಿವಸ ಅಲ್ಲಿ ಲೋಡ್ ಮಾಡಿದ್ರ ಅವ್ರು.
ಅಲ್ಲ, ಮನೆ ಸಿಕ್ಕ ತಕ್ಷಣ ನಾವು ಹೇಳ್ಬಿಡ್ಬೇಕು.
ಇಲ್ಲ, ಸಾಮಾನ್ಯದಿಂದ ಅವ್ರು ಸಪ್ರೇಟ್ ಅವರ ಗಾಡಿ ಒಟ್ಟು ಅರೇಂಜ್ ಮಾಡಿದ್ರೆ ಡೈರೆಕ್ಟ್ ಬಂದ್ಬಿಡುತ್ತಾ. ಇದು ಕಾರಿಂದ ಹಂಗ ಹಂಗಿಲ್ಲ. ಕಾರಿಂದ ಅಂದ್ರೆ ಬೇರೆ ಬೇರೆ ಗಾಡಿ ಎಲ್ಲ ಹಾಕ್ತಿರ್ತಾರ.
ಹಾಂ.
ಅಂತ ಜಾಸ್ತಿ ಅದು ಗಾಡಿ ಫುಲ್ ಲೋಡ್ ಆಗ್ಬೇಕು ಫುಲ್. ಹಂಗೆ ಲೋಡ್ ಆದ್ಮೇಲೆ ಬಿಡ್ತಿರ್ತಾರ. ಹಂಗೆ ಸ್ವಲ್ಪ ಲೇಟ್ ಆಗ್ತದೆ.
ಡ್ಯಾಡಿ, ಚಳಿಯಲು
ಇವತ್ತು ಹೋಗಿ ನೋಡ್ಕೊಂಡ್ ನೋಡಿದ್ನಲ್ಲ, ಪೂಜಾಕ್ ಅವ್ರ ಮನೆಗೆ ಹೋಗಿದ್ನಲ್ಲ, ಅಂದ್ರ ಓಕೆ ಅನ್ಸತ್ತಿತ್ತು. ಆದ್ರೆ ನಮ್ದಲ್ಲಿ ನಾವು HRN ಇದ್ವಲ್ಲ, ಅಷ್ಟು ದೊಡ್ಡದೇನ್ ಕಾಣಿಸ್ತಿಲ್ಲ.
ಬಾಳ ಇದು ಕಂಪ್ನಿ ಬಾಳ ಇದು ಈ ತರ ಇರ್ತಾರೆ. ಸೇಮ್ ಟು ಸೇಮ್ ಅದ ಮಾಡಾರ.
ಅದ ಮೇಲಿನ ಬಿಡಿರ್ತದೆ ಸ್ವಲ್ಪ.
ಸೇಮ್ ಟು ಸೇಮ್ ಅದ ಕಂಪ್ನಿ.
ಎಲ್ಲೈತಿ ಇಲ್ಲಿ ನದಿ ಐತೆನ ಇಲ್ಲಿ?
ಈ ಕಡೆ ಇಲ್ಲೇ ನದಿ ಐತಿ.
ನೀವು ಆಫೀಸಿಗೆ ಹೋಗುವಾಗ ಯಾವ ರೋಡ್ ನಿಮ್ದು?
ಇದೇ ರಸ್ತೆನೇ ಇದೆ.
ಇಲ್ಲಿವರೆಗೂ ಅಷ್ಟ ನಂಗೆ ಗೊತ್ತು ಜಾಗ.
ಇಲ್ಲಿಂದ ಈ ರಸ್ತೆ ಹೋದ್ರೆ ಇಲ್ಲಿ ಮನೆ ಬರ್ತಾವೆ ಬಿಲ್ಡಿಂಗ್ ಈ ಕಡೆ.
ಈ
ಈಗ ಇಲ್ಲ ಮತ್ತೆ ಗೇಟ್ ಬರ್ತದೆ. ಈಗ ಏನು ಮಾಡ್ಬೇಕಲ್ಲ?
ಈ ಸೀಟ್.
ಈಗ ಚೇಂಜ್ ಮಾಡಿ ಈಗ ಇಲ್ಲಿ ಇದನ್ನ ಈ ಕಡೆ ಇಲ್ಲಿ ಗೇಟ್ ಬಂದು ಗೇಟಿಂದ ನಾವು ಹೊರಗೆ ಹೋಗೋದು. ಇಲ್ಲಿ ಏನು ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ ಏನು ಬರುವಾಗ ಯಾರು.
ಇದು ಒಂದೇ ಗೇಟ್ ಇರೋದು ಇಲ್ಲಿ?
ಇದು ಒಂದೇ ಗೇಟ್.
ಒಂದೇ ಗೇಟ್ ಅಲ್ಲ?
ಒಂದೇ
ಆ ಕಡೆ ಬರೋದು, ಈ ಕಡೆ ಹೋಗೋದು, ಎಕ್ಸಿಟ್ ಆ ಕಡೆ.
ಆ ಕಡೆ ಬರೋ ಮುಂದಾಗ ಚೆಕ್ ಮಾಡಿ ಬಿಡ್ತಾರ.
ಆದ್ರೆ ನಮ್ದು ಇದ್ರೊಳಗೆ ಎರಡು ಗೇಟ್ ಇದ್ದವಲ್ಲ, ಗೇಟ್ 1 ಗೇಟ್ 2 ಅಂತೇಳಿ. ನೀವು ಆಫೀಸಿಗೆ ಹೋಗ್ಬೇಕಂತ ದಿನ ಇದೇ ರೋಡ್ನೇ ಬರ್ತೀರಾ?
ಇದ್ರ ಈಗ ನಾವು ಇಲ್ಲಿ ಈ ಕಡೆ ಹೋಗ್ಬೇಕು.
ಈ ರಸ್ತೆ ಬಂದು ಎಲ್ಲಿ ಹೋಗ್ತೀರಿ?
ಈ ಕಡೆ ಹೋದ್ರೆ ಇನ್ನೊಂದು ಪ್ಲೇಸ್ ಐತೆ, ಅದು ನೋಡಕ್ಕೆ ಸ್ವಲ್ಪ.
ಈ ಕಡೆ ಹೋಗ್ತೀರಿ. ಓ, ಇದು ಅಲ್ಲಿ ಕಾಣ್ತಲ್ಲ ಅದ ಹಂಗ ಆ ರಸ್ತೆಗೆ ಹೋಗ್ಬೇಕೇನೋ ನಿಮ್ಮ ಆಫೀಸಿಗೆ?
ಅದು ಆಫೀಸಿಗೆ ಹೋಗೋದು, ಅದು ಆಫೀಸಿಗೆ ಹೋಗೋದು.
ಇದು ನದಿ.
ಇದು ಇಲ್ಲೇ ಈ ಕಡೆ ನದಿ ಐತಿ, ಇಲ್ಲೇ ಹೋಗಿ.
ಓಹೋ, ನದಿ ಐತಂತಾನೆ ಇಲ್ಲಿ? ನಂಗೆ ಗೊತ್ತಿಲ್ಲ ಬಿಡು. ನದಿ ಇತ್ತಂದ್ರೆ ಅಲ್ಲಿ ಒಂದು ನದಿ ಇತ್ತಲ್ಲ ನಮಗೆ.
ಡ್ಯಾಡಿ, ಅಲ್ಲಿ ಒಂದು ಬೋರ್ಡ್ ಬರ್ದಿತ್ತೈತಿ.
ನದಿ ನದಿ.
ಮಮ್ಮಿ, ಅಲ್ಲಿ ಒಂದು ಬೋರ್ಡ್ ಬರ್ದಿತ್ತಿ ಅಲ್ಲಿ.
ಇವತ್ತಲ್ಲಿ ಪೂಜಾದಾಗ ಹೊಗೆ ಇತ್ತಲ್ಲ, ಹೊಗೆ ಆಮೇಲೆ ಸ್ವಲ್ಪ ಕ್ಲೋಸ್ ಜಾಸ್ತಿ ಇತ್ತ ಅದು ಮನೆ. ಅಂದ್ರೆ ಅವರು ಡೋರು ಕಿಟಕಿ ಓಪನ್ ಮಾಡಕ್ಕೆ ಏನು ಮಾಡಾರ, ಸಾಮಾನು ಇಟ್ಬಿಟ್ರ, ದೊಡ್ಡ ದೊಡ್ಡ ಸಾಮಾನು ರಟ್ ಅಂತ ಇಟ್ಟಾರಲ್ಲ, ಕ್ಲೋಸ್ ಓಪನ್ ಮಾಡಕ್ ಆಗ್ಬೋದಾಗಿತ್ತು. ಹಂಗ ಸ್ವಲ್ಪ ಕಿಟಕಿ ವಿಂಡೋಸ್.
ಇದನ್ನೇ ಇದು ಹಚ್ಬೇಕು ಇಲ್ಲಿ.
ನೋಡಿರಿ ಹೆಂಗ್ ಮಾಡಿದಿ.
ಗಾಡಿ ಫುಲ್ಲ ಸಿಕ್ಕೊಳತ್ಬಿಟ್ಟೈತಿ ಇಲ್ಲಿ. ಈ ಥರ ಮಣ್ಣು ಐತಲ್ಲ, ಗಾಲಿ ಸಿಕ್ಕೊಳತೈತಿ.
ಹ್ಞೂ
ನನಗೇನು ಅನ್ಸತೈತಿ ಅಂದ್ರೆ ಇಲ್ಲಿ ಮಿಡಲ್ ಹತ್ತಾತೈತಿ ಅಂತ ನಾ ಮಾಡೇನಿ. ಹಾಂ, ಮಿಡಲ್ ಹತ್ತಾತಿಲ್ಲ ಅದು ಗಾಡಿ ನಡ್ಕ.
ಹ್ಞೂ
ಯಾಕೆ ಬ್ಲರ್ ಕಾಣತ್ತಲ್ಲ?
ಓ ಮೈ ಗಾಡ್, ಈ ಜಗ ಸಣ್ಣ ಐತಿ.
ಹಾಂ,
ಅಲ್ಲಿ ಖಾಲಿ ನೋಡು, ಹಂಗೆ ಮೇಲೆ. ಫುಲ್ ಇಲ್ಲಿ
ಗಾಡ್, ಇದು
ತುಂಬ ಕತ್ಲಾತ್.
ಇದನ್ನ ಸ್ಟೋರ್ ಮಾಡ್ಯಾರಲ್ಲ ಇಲ್ಲಿ, ಸ್ಟ್ಯಾಂಡ್ ಗಿಂಡ್ ಎಲ್ಲ ಸ್ಟೋರ್ ಮಾಡ್ಯಾರ ಇಲ್ಲಿ ನದಿಯಿಂದ ತೆಗೆದು ತೆಗೆದು.
ಹಾಂ, ಹ್ಞೂ ಹ್ಞೂ ಅಲ್ಲ, ಮಣ್ಣು ವಿತ್ ಸ್ಯಾಂಡ್ ಎರಡು ಮಿಕ್ಸ್ ಆಗಿರೋದೈತಿ ಇಲ್ಲಿ, ಬರೀ ಸ್ಯಾಂಡ್ ಇಲ್ಲ. ನಮ್ಮ ಕಡೆ ಅಂದ್ರೆ ಸ್ವಲ್ಪ ಜಾಸ್ತಿ ಉಸುಗಿರ್ತೈತಲ್ಲ.
ಅದಕ್ಕೆ ಇಲ್ಲಿಂದ ಅದ ಪ್ಲಾಂಟ್ ಕಾಣುತ್ತೆ ನಮ್ಗೆ.
ಹಾಂ, ಅದೇ ಚೆನ್ನಾಗಿ ಕಾಣತೈತಿ ನಿಮ್ಮ ಪ್ಲ್ಯಾಂಟ್ ಇಲ್ಲಿಂದ. ಬೇಗ ನಡಿ, ಕಾಣಲ್ಲ ಸುಮ್ಮನೆ. ಯಾರಿಲ್ಲ ಇಲ್ಲಿ ಜಾಗಕ್ಕೆ, ಇಂತಲ್ಲೇ ಕರ್ಕೊಂಬಂದ್ಬಿಡ್ತೀಯ, ನಮ್ಗೆ ಭಯ ಆಗುತ್ತಾ?
ಇಲ್ಲ, ಅದು ಚಲೋ ಕಾಣ್ತಾ ಇತ್ತಲ್ಲ.
ಚೆನ್ನಾಗಿ ಕಾಣಿಸುತ್ತಾ?
ಬೇಗ ಕೊಡು, ಆಮೇಲೆ ಭಯ
ಯಾರಾರ
ಅವ್ರೇನು ಬಿಡ ಈ ಟೈಮ್ನಾಗ ಇದೆ ಹಂಗೆ ನಾವು ಬಂದಿದ್ದಂಗೆ ಜಸ್ಟ್ ಕರ್ಕೊಂಡ್ ಬಂದ್ವಿ.
ಕಾಣ್ತಂದಿಲ್ಲ.
ಇದು ಹತ್ತು ಬಾಕಿ ಹಂಗೆ ಸುಮ್ಮನೆ ಇಡ್ಬೋದು.
ಬಾಕಿ ಸುಮ್ಮನೆ ಅಡ್ಡಾಡಿ ಇಲ್ಲಿ ಜನ ಎಲ್ಲ ಹೆಂಗಿರ್ತಾರೆ ಏನಂತ ನಮಗೆ ಗೊತ್ತಿಲ್ಲಲ್ಲ, ಅದಕ್ಕೆ
ಮಮ್ಮಿ, ಮೇಲೆ ಎತ್ತೆತ್ತಗು.
ಹಾಂ ಹಾಂ ಹ್ಞೂನಪ್ಪ. ಹ್ಞೂ ಹಾಂ, ಹಂಗೆ ನದಿ ಎಷ್ಟ ಇದು ಇಲ್ಲಿ. ಹ್ಞೂ, ಯಾವ ನದಿ ಇದು?
ತಮಸ್ ತಮಸ್ ನದಿ, ತಮಸ್ ರಿವರ್.
ಥಾಮಸ್. ಹಾಂ, ಥಾಮಸ್ ರಿವರ್.
Damage, damage,
bike ಚೆನ್ನಾಗಿಲ್ಲ ಅಷ್ಟ ಇಲ್ಲಿ ಬರೋಕೆ ಈ ಥರ ಜಾಗಕ್ಕೆ.
damage ನೈ ಡ್ಯಾಮೇಜ್.
ಕಾರ್ ಇಲ್ಲಿ ಬರ್ದಿದ್ರೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರೊಳಗೆ ಕತ್ಲಾಗ ಹೋಗಿದ್ದು. ನಿಮ್ಮ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಕಾಣತ್ತದ ನೋಡ್ರಿ.
ಇಲ್ಲಿ
ಸಾಕು ಬಿಡು, ಬೇಡ ಬಾ.
ಈ ಕಡೆ ನದಿ ಕಾಣತ್ತೆ, ಅಂದ್ರೆ ಇದೇನು ಕಾಣತ್ತಿಲ್ಲ ಇಲ್ಲಿ ವಾಟರ್ ಫಾಲ್.
ಹಾಂ, ಅಲ್ಲಿ ಅಲ್ಲಿ ಹರಿತಾ ಇರತ್ತೆ, ಅಲ್ಲಿ ಕಾಣಿಸ್ತಿರ್ತವೇನ ಆ ಕಡೆ ಈ ಕಡೆ ಅದಾವಲ್ಲ ಸಣ್ಣ ಪುಟ್ಟ ನಾವು.
ಹ್ಞೂ
ಬರ್ರಿ, ಅಲ್ಲಿ ಹುಡುಗರು ಅದಾವು.
ಇದ್ರೊಳಗೆ ಬೋಟ್ ಗೀಟ್ ಐತಿ.
ಹಾಂ,
ಹಾಂ,
ಮನೆಗೆ ಬಂದು, ರೂಮಿಗೆ ಬಂದ್ವಿ, ಮನೆ ಅಲ್ಲ, ರೂಮಿಗೆ ಬಂದು ಇದೊಂದು ಡ್ರಾಯಿಂಗ್ ಶೀಟ್ ಗ್ರೀನ್ ಕಲರ್ ತೊಗೊಂಡು ಬಂದಿದ್ದೀನಿ. ಅವನಿಗೆ ಕುಶಾಲಿಗ ಸ್ಕೂಲಲ್ಲಿ green day, Saturday green day ಇದೆ. ಅದಕ್ಕೆ ಈ ರೀತಿ ಕಿರೀಟ ಅಥವಾ ಏನಾದರೂ ಒಂದು ಮಾಡಿ ಹಾಕ್ರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದೆ. ಹಂಗೆ ಹೋಗಿ ಕುಶಾಲ ಮತ್ತು ನಮ್ಮ ಮನೆಯವರು ಅವರಿಬ್ಬರು ಸೇರಿ ಹೊರಗೆ ಹೋಗಿದ್ದಾರೆ. ಗಾಡಿ ಬಂದೈತಲ್ಲ, ಸುತ್ತಾಡೋಕೆ ಹೋಗ್ಯಾರ. ಎಲ್ಲಿ ಹೋಗ್ಯಾರ ಅಂತ ಗೊತ್ತಿಲ್ಲ. ಬಂದ್ರು ಅನ್ಸುತ್ತಾ. ಬಾಗಿಲು ತೆಗಿತೀನಿ, ನೋಡೋಣ ಎಲ್ಲಿ ಹೋಗಿದ್ರು, ಏನು ಮಾಡೋಕೆ ಹೋಗಿದ್ರು.
Eyes close, open eyes.
Ice cream ತೊಗೊಂಬಂದ್ಯಾ? ನಾನು ತೊಗೊಂಬಂದಲ್ಲ. ಏನಿದು?
Happy birthday.
ಕೇಕಾ? ಇಲ್ಲಿ ಅಂಗಡಿ ಇಲ್ಲಲ್ಲ, ಹೆಂಗೆ ತಗೊಂಬಂದ್ರಿ ಕೇಕ್?
ಇಲ್ಲ.
ಹುಡುಗಿ ತಂದೀವಿ ಒಟ್ಟು.
ಅಲ್ಲ.
ಒಟ್ಟು ಹಾಕಿ.
ಇಲ್ಲೇನು ಅಂಗಡಿ ಇಲ್ಲಲ್ಲ ಅಷ್ಟು, ಎಲ್ಲಿಂದ ತಗೊಂಬಂದ್ರಿ ಕೇಕ್ ಕುಸು?
ಹೇಳಿ ತರ್ಸತ್ತಿ, ಬೇರೆ ಕಡೆ ಹೇಳಿ.
ಹೌದಾ? ಬೇರೆ ಕಡೆ ಹೇಳಿ ತರಿಸಿದ್ರೆ ಕುಸು ಮಮ್ಮಿಗಂತ ಸರ್ಪ್ರೈಸಾ? ಹಾಂ, ಮತ್ತೆ ಹೇಳೇ ಇಲ್ಲಲ್ಲ ನೀನು.
ಎಲ್ಲರೂ ಕೇಳಿ ಸರ್ಪ್ರೈಸ್.
ನಾನು ಹೇಳಿದೆ ಅವತ್ತಿನ.
ಸರ್ಪ್ರೈಸ್ ಕೊಡುವಂತ ಹೇಳಿಲ್ಲ.
ಹ್ಞೂ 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 ಅಲ್ಲ, ಈಗೇನು ಯಾರು ಇಲ್ಲ, ಏನಿಲ್ಲ, ತಿನ್ನೋರಿಲ್ಲ, ಏನಿಲ್ಲ. ಸುಮ್ಮನೆ ಅಷ್ಟು ದೊಡ್ಡ ಕೇಕ್ ತಂದ್ರೆ ಈಗ ಯಾರು ತಿನ್ನ, ನಾವೇ ಇಷ್ಟು ಜನ ತಿನ್ನೋದು. ಆಮೇಲೆ ಫ್ರಿಜ್ ಇಲ್ಲ, ಏನಿಲ್ಲ ಇಡಕ್ಕೆ. ಸುಮ್ಮನೆ ತರಬಾರ್ದಿತ್ತು ಅಲ್ಲ ಖುಷು? ಕೇಕ್ ತರಬಾರ್ದಿತ್ತಲ್ಲ.
ಕ್ಯಾಂಡಲ್ ಇದೆ.
ಹ್ಞೂ, ಕೇಕ್ ತರಬಾರ್ದಿತ್ತು.
ನೋಡಿದ್ರೆ ಏನು ಅನ್ಕೊಂಡ್ರೆ ಅಂತ ಗೊತ್ತಿಲ್ಲ, ಇದು ನೋಡ್ಬೇಕು.
Chocolate cake.
Gauri. Gauri spelling ತಪ್ಪು ಬರ್ದಾರ ಅವರು, ವಿ ಬರ್ದಾರ.
ಹ್ಞೂ, ಇವು ಬರ್ದಾರ.
ಯು ಅಲ್ಲ, ವಿ ಬರ್ದಾರ. ವಿ ವಿ ಕರ್ಸಿವ್ ರೈಟಿಂಗ್ ಒಳಗೆ ಬರ್ದಾರ ಅವರು. ಕರ್ಸಿವ್ ರೈಟಿಂಗ್ ಒಳಗೆ ಬರ್ದಾರ.
ನಂಗೆ ಒಂದು ಕ್ರೀಮ್ ಇಷ್ಟ ಐತೆ.
ತಡಿ ತಡಿ, ಈಗ ತಡಿ, ಕಟ್ ಮಾಡ್ಕಲ್ಲ, ಈಗ ಕಟ್ ಮಾಡೋದು ಆಮೇಲೆ ಮಾಡಿ.
Thank you Kushal, thank you.
Candle ಹಚ್ಚಿದಾರ, ನಂಗೆ ಗೊತ್ತಾಗಿಲ್ಲ.
ಹ್ಞೂ.
ಮಮ್ಮಿ ಕಟ್ ಮಾಡುತ್ತಾ.
ನಾನು ಮೂವರು ಸೈಡ್ ಕಟ್ ಮಾಡೋದು.
ಹಾಂ.
ಕ್ಯಾಂಡಲ್.
ಕ್ಯಾಂಡಲ್ನ ಹಚ್ತಾನೆ.
ಕ್ಯಾಂಡಲ್.
ಕ್ಯಾಂಡಲ್ ಕೊಡು, ನಂಗ್ ಕೊಡು, ನಂಗ ನಂಗ್ ಕೊಡು. ನಾ ಬೇರೆ ಹಚ್ತೇನೆ ಈಗ.
ಒಂದ್ ಹಚ್ಚೋದ?
ನೀ ಮತ್ತೆ ನಂಗೆ ಕೊಡ್ತೀಯಲ್ಲ.
ಇರು.
ಎಲ್ಲ.
ಸ್ವಲ್ಪ ಸಾಕು ಸಾಕು ಅಷ್ಟೇ.
ಕ್ಯಾಂಡಲ್ ಮಾತ್ರ ಅಲ್ಲಿ
ಇಲ್ಲಿ ಇಟ್ಟೆ ನೋಡ.
ತಡಿ ಇದು ಸ್ವಲ್ಪ ಖುಷು, ಈ ಗಿಫ್ಟ್ ಕೊಡ್ಬೇಕು ನಿಮ್ಮ ಮಮ್ಮಿಗೆ.
ಯಾವ ಗಿಫ್ಟ್ ಇದೆ?
ಇಲ್ಲ, ಗಿಫ್ಟ್ ತರ್ತಿತ್ತಲ್ಲ ನಾವು.
ಅಲ್ಲ, ಹಿಂಗ ಗೌರಿ ಅಂತ ಹಿಂಗಲ್ಲ. ಬಾ ಕುಸು ಈ ಕಡೆ.
ನಾವು ಇಬ್ರು ಸೇರಿ ಕಟ್ ಮಾಡ್ತೀವಿ.
ನೀನು ಬಾ, ಅಷ್ಟು ಮಾಡು. ಹೇಳ್ದೆ.
Happy birthday to you. Happy birthday to you. Happy Birthday dear Gauri, happy birthday to you, happy birthday to you. Mummy ತಿನ್ಸಪ್ಪ.
ನಾನ್ ಕಣೆ ಕೈ.
ಮಮ್ಮಿ ತಿನ್ಸು.
ಬೇಡ ತಡಿ, ನಾ ತಿಂತೇನೆ. ಕೈ ಇದಾಗ್ತದೆ.
Cherry.
Happy birthday.
Yummy.
This is for you.
No, no, no.
ಇಡಿ. ಹೇಳಿ ಮಮ್ಮಿಗೆ ಹ್ಯಾಪಿ ಬರ್ಡೇ ಅಂತ.
Happy birthday to you.
So, this gift for mommy. ಕೈಲಿ ಕೊಡು ಕರೆಕ್ಟಾಗಿ.
ಏನಿದು?
Watch.
Watch.
Open ಮಾಡಿ ನೋಡು ಅಂತ ಹೇಳ್ಬೋದಾ? ಸರ್ಪ್ರೈಸ್ ಏನು?
ಓಪನ್ ಮಾಡಿ ನೋಡು, ಸರ್ಪ್ರೈಸ್ ಐತೆ.
ಇದು ಯಾವಾಗ ತಂದಿ? ಬಾಯ್ ಕಡೆ ಖುಷಿ, ಯಾವಾಗ ತಂದಿ ಇದನ್ನ?
ಇದನ್ನ?
ಹಾ, ಯಾವಾಗ ತರ್ಸಿ?
ಮೊನ್ನೆ ಮೊನ್ನೆ.
ಸೋನಾಟ.
ಸೋನತ.
ವಾವ್!
ಕಲರ್.
ಚಂದ ಐತಿ, ಸಖತ್ತಾಗೈತಿ. ನೀ ಫಸ್ಟ್ ಟೈಮ್ ವಾಚ್ ಕೊಡ್ಸಿದ್ ನೆನ್ಪೈತಿ? ಸೇಮ್ ಕಂಪ್ನಿನ ಇದು.
ನೆನಪೈತಿ ಅದು ಈಗ.
ಅದು ಕಳೀತಲ್ಲ.
ಈಗ ಇದ್ದಿದ್ದಲ್ಲ ಸರಿ ವಾಚ್.
ಅದು ವಾಚ್ ಕಳೀತ. ವಾಚ್ ಇತ್ತು ನನ್ನ ಹತ್ರ ಒಂದು, ಅದೈತಲ್ಲ ಬೆಲ್ಟ್ ಇದು. ಬ್ಯೂಟಿಫುಲ್, ಚೆನ್ನಾಗೈತಿ, ಸಖತ್ತಾಗೈತಿ. Thank you. ಬಾ. Thank you.
ಏನ್ ಮಾಡಿದ್ರಿ ಅಂತಲ್ಲಪ್ಪ?
ತಡಿ, ನಾನೇ ಕಟ್ ಮಾಡ್ತಿದ್ದೆ.
ಚೆನ್ನಾಗೈತ್ರಿ.
ನೀ ಕಟ್ ಮಾಡು.
ಚೆನ್ನಾಗೈತಿ ವಾಚ್.
ತಗೋಬಾ, ಹಿಡಿ ಬಾ.
ಸೂಪರ್. ಆದ್ರೆ ಇಷ್ಟೊಂದು ಕೇಕಿಗೆ ಯಾರು ತಿಂತಾರೆ ನೋಡು, ಯಾರು ತಿನ್ನೋದಿಲ್ಲ.
ಎಲ್ಲಿ ಇಡಕ್ಕಾಗಿಲ್ಲ ಇದನ್ನ.
Thank you so much. ಅಲ್ಲಿ ಕಿಚ ಇರೋ ಕೊಡ್ಬೋದು ಅವ್ರಿಗೆ. ಇಡ್ರಿ ಅಂದ್ರೆ ಇಡ್ತಾರೆ, ನಾಳೆ ಫ್ರಿಜ್ ಒಳಗೆ. ಉಳಿದಿರೋ ಕೇಕ್ ಕೂಡ ನಾವು ನಮ್ಮ ಫ್ರೆಂಡಿಗೆ ಕೊಟ್ವಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you.